ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೈ ನಾಯಕರಿಗೆ ನನ್ನನ್ನ ಕಂಡ್ರೆ ಭಯ, ಮೈತ್ರಿ ಆದ್ಮೇಲಂತೂ ಕಾಂಗ್ರೆಸ್ಗೆ ನಿದ್ದೆಯೇ ಬರ್ತಿಲ್ಲ, ನನ್ನನ್ನೇ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ ಎಂದ ಎಚ್ ಡಿ ಕೆ. ರಾಜ್ಯದಲ್ಲಿ ಹೆಚ್ಚಾದ ಹೃದಯಾಘಾತ, ಚಿಕ್ಕಮಗಳೂರಿನಲ್ಲಿ ಹಾರ್ಟ್ ಅಟ್ಯಾಕ್ಗೆ ಇಬ್ಬರು ಬಲಿ, ಇತ್ತ ಮೈಸೂರಿನಲ್ಲಿ ಮುಖ ತೊಳೆಯುವಾಗಲೇ ವ್ಯಕ್ತಿ ಸಾವು. ಗೋಕಾಕ್ನಲ್ಲಿ ರಮೇಶ್ ಜಾರಕಿಹೊಳಿ ಮಗನ ದರ್ಪ, ಖಾಕಿ ಎದುರೇ ಗಾಳಿಯಲ್ಲಿ ಗುಂಡು ಹಾರಿಸಿದ ಸಂತೋಷ್, ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಎಫ್ಐಆರ್ ದಾಖಲು. ಪ್ರೀತಿಸಿ ಮದುವೆಯಾದ ಜೋಡಿಗೆ ಖಾಕಿ ಬೆದರಿಕೆ, ಪೊಲೀಸರಿಗೆ ಹೆದರಿ ಸೂಸೈಡ್ಗೆ ಯತ್ನಿಸಿದ ಯುವಕ, ಚಿಕ್ಕಬಳ್ಳಾಪುರದ ಕೌರನಹಳ್ಳಿಯಲ್ಲಿ ಘಟನೆ. ಮೈಸೂರಿನ ಸುತ್ತೂರು ಮಠಕ್ಕೆ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಭೇಟಿ, ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಜೊತೆ ಚರ್ಚೆ, ಶ್ರೀಗಳ ಆಶೀರ್ವಾದ ಪಡೆದ ಮಹಿಳಾ ಸಾಹಿತಿ. ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸಿಎಂಗಳನ್ನ ನೇಮಿಸುವ ಮಟ್ಟಕ್ಕೆ ಬೆಳೆದಿದ್ದಾರೆ. ನಾನು ಧರ್ಮಸಿಂಗ್ ಮುಖ್ಯಮಂತ್ರಿಗಳಾಗಿದ್ದಾಗಲೇ ಮಲ್ಲಿಕಾರ್ಜುನ್ ಖರ್ಗೆಗೆ ಒಂದು ಅವಕಾಶ ಕೊಡಲಿಕ್ಕೆ ಮನವಿ ಮಾಡಿದ್ದೆ ಅಂತ ಸಚಿವ ಕೆ ಎಚ್ ಮುನಿಯಪ್ಪ ಹೇಳಿದ್ದಾರೆ. ದೇವನಹಳ್ಳಿಯಲ್ಲಿ ಮಾತನಾಡಿದಂತಹ ಕೆ ಎಚ್ ಮುನಿಯಪ್ಪ ಅವರು, ಖರ್ಗೆ ಅವರು ಎಲ್ಲ ಹುದ್ದೆಗಳಿಗೆ ಹೋಗಿದ್ದಾರೆ, ಆದರೆ ಸಿಎಂ ಪಟ್ಟ ಸಿಗಲಿಲ್ಲ, ಆದ್ರೆ ಈಗ ಸಿಎಂಗಳನ್ನ ನೇಮಿಸುವ ಮಟ್ಟದಲ್ಲೇ ಬೆಳೆದಿದ್ದಾರೆ ಅಂತ ಸಚಿವ ಕೆ ಎಚ್ ಮುನಿಯಪ್ಪ ಹೇಳಿದ್ದಾರೆ.
ಮುಖ್ಯಮಂತ್ರಿ ಧರ್ಮ್ ಸಿಂಗು ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು, ಬಹಳ ದೊಡ್ಡ ಸಮಾಜ ಎಸ್ ಸಿ ಎಸ್ ಟಿಗಳು ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಧರ್ಮ್ ಸಿಂಗ್ ಅವರೇ ತಾವಾಗಿದ್ದೀರಿ, ತಮ್ಮ ಜೊತೆಯಲ್ಲೇ ರಾಜಕೀಯ ಜೀವನ ನಡೆಸ್ಕೊಂಡು ಬಂದಿದ್ದಾರೆ. ನೆಕ್ಸ್ಟು ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟೆ ಅಂತ ನಾನು ಧರ್ಮ್ ಸಿಂಗು ಮುಖ್ಯಮಂತ್ರಿ ಆಗಿದ್ದಾಗ ಅಂಬೇಡ್ಕರ್ ಜಯಂತಿಯಲ್ಲಿ ಪ್ರತಿಪಾದನೆ ಮಾಡಿದ್ದೆ. ಸಂದರ್ಭ ಅವರು ಎಲ್ಲ ಹುದ್ದೆಗಳಿಗೂ ಹೋಗ್ತಾರೆ, ಇದು ಅವ್ರಿಗೆ ಸಿಗಲಿಲ್ಲ. ಅದು ಈಗ ಅಲ್ಲಿ ಹೋಗಿದ್ದಾರೆ ಅವರು ಅಂದರೆ ಧರ್ಮ್ ಸಿಂಗು.
ನಾನೇ ಐದು ವರ್ಷ ಸಿಎಂ ಎಂಬ ಸಿದ್ದರಾಮಯ್ಯ ಹೇಳಿಕೆ ವಿಚಾರವಾಗಿ ಪಿಡಬ್ಲ್ಯೂಡಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹುಕ್ಕೇರಿಯಲ್ಲಿ ಮಾತನಾಡಿದ ಸತೀಶ್, ಸಿಎಂ ಹೇಳಿಕೆ ಕುರಿತು ಅಸಮಾಧಾನದ ಬಗ್ಗೆ ನನಗೆ ಗೊತ್ತಿಲ್ಲ, ಸಿಎಂ ಅವರೇ ಹೇಳಿದ ಮೇಲೆ ಅದು ಪಕ್ಷದಲ್ಲಿ ಚರ್ಚೆ ಆಗಿರಬೇಕು, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಬೆಂಗಳೂರಿನಲ್ಲೇ ಕೇಳಬೇಕು ಅಂತ ಹೇಳಿದರು.
ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ನಮಗೆ ಗೊತ್ತಿಲ್ಲ ಅವ್ರು ಯಾರಿದ್ರೆ, ನಮ್ಗೆ ಯಾರು ಅಸಮಾಧಾನ ಬಗ್ಗೆ ಗೊತ್ತಿಲ್ಲ, ಹೇಳಿದಾರೆ ಅಷ್ಟೇ. ನಾನು ಕೇಳಿದ್ದೆ ಮಾಧ್ಯಮದಲ್ಲಿ,
ಐದು ವರ್ಷ ಚರ್ಚೆ ಆಗಿದೆ ಸರ್ ಪಕ್ಷದಲ್ಲಿ.
ಅದು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದೇನಾಗಿದೆ. ಬಟ್ ಸಿ ಎಂ ಅವ್ರು ಹೇಳಿದ ಮ್ಯಾಗ ಅವ್ರು ಆಗಿರ್ಬೋದು. ಹ್ಮ್ ಅವರೇ ಹೇಳಿದ ಮ್ಯಾಗ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಅವ್ರು ಹೇಳಿದ್ದಾರೆ.
ಅವರೇ ಮುಂದುವರಿತಾರೆ.
ಇನ್ನೇನಿದ್ರೆ ನೀವು ಬೆಂಗಳೂರಲ್ಲೇ ಕೇಳ್ಬೇಕ ಮುಂಚೆ ಹೆಚ್ಚಿಗೆ ಬೇಕಾದ್ರೆ. ಹ್ಮ್.
ಕಾಂಗ್ರೆಸ್ ನಾಯಕರಿಗೆ ನನ್ನನ್ನ ಕಂಡ್ರೆ ಭಯ ಇದೆ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಎಚ್ ಡಿ ಕೆ ಅವರು, ಭಯ ಇರೋದ್ರಿಂದಲೇ ಪದೇ ಪದೇ ಕಾಂಗ್ರೆಸ್ನವರು ನನ್ನ ಹೆಸರನ್ನ ಜಪಿಸ್ತಾ ಇದ್ದಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಆದ್ಮೇಲಂತೂ ಕಾಂಗ್ರೆಸ್ಗೆ ನಿದ್ದೆಯೇ ಬರ್ತಾ ಇಲ್ಲ, ಹೀಗಾಗಿ ನನ್ನನ್ನೇ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅಂತ ಎಚ್ ಡಿ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ.
ಕಾಂಗ್ರೆಸ್ ಅಲ್ಲಿ ನಿಮ್ ಜಪ ಈಗಲೂ ಮುಂದುವರಿತಾ ಇದೆಯಲ್ಲ ಅಂತ ನೀವು ಸೆಂಟ್ರಲ್
ಅವ್ರಿಗೆ ಇರೋದೇ ಭಯ ನಂದು. ಕಾಂಗ್ರೆಸ್ ನಾಯಕರಿಗೆ ನನ್ನ ಬಗ್ಗೆನೇ ಭಯ ಇರೋದು. ಈಗ ನಾನು ಬಿಜೆಪಿ ಜೊತೆ ಸಂಬಂಧ ಬೆಳೆಸಿದ್ದೆ, ಅವ್ರಿಗೆ ನಿದ್ದೆಗೆಡಿಸಿದೆ. ಈ ರಾಜ್ಯದಲ್ಲಿ ಎರಡೂವರೆ ವರ್ಷದ ಆಡಳಿತ ಏನಿದೆ, ಇನ್ನೂ ಎರಡೂವರೆ ವರ್ಷ ಇರ್ತಾ ಇರ್ತಾರೆ. ಈ ಎರಡೂವರೆ ವರ್ಷದಲ್ಲೇ ಜನಗಳ ಭಾವನೆಗಳೇನಿದೆ ಎಲ್ಲರಿಗೂ ಗೊತ್ತಿದೆ. ಸುಮ್ಮನೆ ಕಾಲ ದೂಡ್ತಾ ಇದ್ದಾರೆ.
ಇಪ್ಪತ್ತೆಂಟು ಕಾಂಗ್ರೆಸ್ ಅಲ್ಲಿ ನಿಮ್ ಜಪ ಈಗಲೂ ಮುಂದುವರಿತಾ ಇದೆಯಲ್ಲ ಅಂತ ನೀವು ಸೆಂಟ್ರಲ್
ಅವ್ರಿಗೆ ಇರೋದೇ ಭಯ ನಂದು. ಕಾಂಗ್ರೆಸ್ ನಾಯಕರಿಗೆ ನನ್ನ ಬಗ್ಗೆನೇ ಭಯ ಇರೋದು. ಈಗ ನಾನು ಬಿಜೆಪಿ
ಎಚ್ ಡಿ ಕುಮಾರಸ್ವಾಮಿಗೆ ಭಯ ಇರೋದಕ್ಕೆ ಭಯದ ಬಗ್ಗೆ ಮಾತಾಡಿದ್ದಾರೆ ಅಂತ ಮಾಜಿ ಸಂಸದ ಡಿ ಕೆ ಸುರೇಶ್ ಕೌಂಟರ್ ಕೊಟ್ಟಿದ್ದಾರೆ. ವಿಜಯಪುರದಲ್ಲಿ ಮಾತಾಡಿದ ಅವರು, ಕಾಂಗ್ರೆಸ್ನವರು ಕುಮಾರಸ್ವಾಮಿ ಬಗ್ಗೆ ಭಯಪಡುವ ಅಗತ್ಯ ಇಲ್ಲ, ಕುಮಾರಸ್ವಾಮಿ ಅವರಿಗೆ ಕಾಂಗ್ರೆಸ್ ಅಂದ್ರೆ ಭಯ ಶುರುವಾಗಿದೆ, ಆದ್ದರಿಂದ ಈ ರೀತಿ ಮಾತನಾಡ್ತಾ ಇದ್ದಾರೆ ಅಂತ ಡಿ ಕೆ ಸುರೇಶ್ ಹೇಳಿದರು.
ನೋಡಿ, ಅವ್ರಿಗೆ ಭಯ ಇರೋದಕ್ಕೆ ಅವರು ಭಯದ ಬಗ್ಗೆ ಮಾತಾಡಿದ್ದಾರೆ. ಕಾಂಗ್ರೆಸ್ ಅವರು ಕುಮಾರಸ್ವಾಮಿ ಬಗ್ಗೆ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಕುಮಾರಸ್ವಾಮಿಗೆ ಕಾಂಗ್ರೆಸ್ ಅವ್ರ ಬಗ್ಗೆ ಭಯ ಜಾಸ್ತಿ ಇದೆ, ಅದಕ್ಕೆ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಏನ್ ಮಾಡಕ್ಕಾಗತ್ತೆ? ಏ ನೋಡಿ, ಅವ್ರಿಗೆ ಭಯ ಇರೋದಕ್ಕೆ ಅವರು ಭಯದ ಬಗ್ಗೆ ಮಾತಾಡಿದ್ದಾರೆ. ಕಾಂಗ್ರೆಸ್ ಅವರು ಕುಮಾರಸ್ವಾಮಿ ಬಗ್ಗೆ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಕುಮಾರಸ್ವಾಮಿಗೆ ಕಾಂಗ್ರೆಸ್ ಅವ್ರ ಬಗ್ಗೆ ಭಯ ಜಾಸ್ತಿ ಇದೆ, ಅದಕ್ಕೆ ಇಂಡೈರೆಕ್ಟ್ ಆಗಿ.
ಮೈಸೂರಿನಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು. ಇವತ್ತು ಮೈಸೂರಿನಲ್ಲಿ ನಡೆದ ದಿಶಾ ಸಭೆಗೆ ಎಚ್ ಡಿ ಕುಮಾರಸ್ವಾಮಿ ಆಗಮಿಸ್ತಾ ಇದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಎಚ್ ಡಿ ಕುಮಾರಸ್ವಾಮಿ ಅವರು ಹೊಸದಾಗಿ ಯಾವುದೇ ಕೈಗಾರಿಕಾ ಯೋಜನೆ ತರಲಿಲ್ಲ, ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸಲಿಕ್ಕೆ ವಿಫಲರಾಗಿದ್ದಾರೆ, ಮಂಡ್ಯ ಜನರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಗೆದ್ದಿದ್ದಾರೆ ಅಂತ ಆಕ್ರೋಶವನ್ನು ಹೊರಹಾಕಿದ್ರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಚನ ಭ್ರಷ್ಟ ಕುಮಾರಸ್ವಾಮಿಗೆ, ಕೈಗಾರಿಕೆಗಳನ್ನು ತರದೇ ಇರುವ ಕುಮಾರಸ್ವಾಮಿಗೆ, ಕೈಗಾರಿಕೆಗಳ ಹಾಸನ ಜಿಲ್ಲೆಗೆ ಕೈಗಾರಿಕೆಗಳನ್ನು ತರಲು ವಿಫಲರಾಗಿರುವ ಕುಮಾರಸ್ವಾಮಿಗೆ, ಮಂಡ್ಯ ಜಿಲ್ಲೆಗೆ ಕೈಗಾರಿಕೆಗಳನ್ನು ತರಲು ವಿಫಲರಾಗಿರುವ ಕುಮಾರಸ್ವಾಮಿ ಸರ್ಕಾರ.
ಕೇಂದ್ರ ಸರ್ಕಾರದಿಂದ ಮೇಕೆದಾಟು ಯೋಜನೆಗೆ ಅನುಮತಿಯನ್ನ ಕೊಡಿಸ್ತೇನೆ ಅಂತೇಳಿ ಮಂಡ್ಯ ಜನತೆಗೆ ಸುಳ್ಳು ಹೇಳಿ ಮತವನ್ನ ಪಡೆದು ಗೆದ್ದ ನಂತರ ಒಂದು ವರ್ಷ ಕಳೆದರೂ ಕೂಡ ಇದುವರೆಗೂ ಕೂಡ ಮೇಕೆದಾಟು ಯೋಜನೆ ಬಗ್ಗೆ ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಮಾತಾಡ್ತಾ ಇಲ್ಲ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಅವರನ್ನ ಭೇಟಿ ಮಾಡಿ ಈ ಒಂದು ಭಾಗದ ಕುಡಿಯುವ ಜನತೆಯ ನೀರಿಗಾಗಿ ಈ ಒಂದು ಮೇಕೆದಾಟಿನ ಯೋಜನೆಯನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೂ ಡಿ ಕೆ ಶಿವಕುಮಾರ್ ಅವರ ಒಂದು ಕನಸಿನ ಕೂಸಾಗಿದೆ. ಮಂಡ್ಯ, ಚಾಮರಾಜನಗರ, ರಾಮನಗರ, ಚನ್ನಪಟ್ಟಣ, ಬೆಂಗಳೂರು ಗ್ರಾಮಾಂತರ ಈ ಭಾಗದ ಜನತೆಗೆ ಕುಡಿಯುವ ನೀರಿನ ಒಂದು ಸೌಕರ್ಯಕ್ಕಾಗಿ ಈ ಯೋಜನೆಯನ್ನ ಕಾಂಗ್ರೆಸ್ ಸರ್ಕಾರ ಕೈಗೆತ್ತಿಕೊಂಡಿತ್ತು. ಆದರೆ ಕುಮಾರಸ್ವಾಮಿ ಅವರು ಆ ಸಂದರ್ಭದಲ್ಲಿ ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದ್ದೇ ಆದ್ರೆ ನಾನು ಕೇವಲ ಒಂದು ದಿನದಲ್ಲಿ ಅನುಮತಿಯನ್ನು ಕೊಡಿಸ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಗೆದ್ದ ನಂತರ ಅವರು ಮೌನವನ್ನು ವಹಿಸಿದ್ದಾರೆ. ಕೇಂದ್ರ
ಹಾವೇರಿ ಜಿಲ್ಲೆಯ ಚೌಡಯ್ಯ ದಾನಪುರದಲ್ಲಿ ಐಕ್ಯ ಮಂಟಪದ ವೀಕ್ಷಣೆಗೆ ಬಂದಿದ್ದ ಸಚಿವ ಎಚ್ ಕೆ ಪಾಟೀಲ್ ಹಾಗೂ ಶಾಂತಭೀಷ್ಮ ಚೌಡಯ್ಯ ಶ್ರೀಗಳ ವಿರುದ್ಧ ಕೆಲ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, ಯಾವುದೇ ಕಾರಣಕ್ಕೂ ಸ್ವಾಮೀಜಿಗಳು ಗ್ರಾಮದ ಒಳಗೆ ಬರದಂತೆ ತಡೆದಿದ್ದಾರೆ. ಬೇಕಾದ್ರೆ ಸಚಿವ ಎಚ್ ಕೆ ಪಾಟೀಲ್ ಮಾತ್ರ ಗ್ರಾಮದ ಒಳಗೆ ಬರಲಿ ಅಂತ ಹೇಳಿದ್ರು. ಗ್ರಾಮಸ್ಥರ ನಡೆಯನ್ನ ಕಂಡು ಎಚ್ ಕೆ ಪಾಟೀಲ್ ಚೌಡಯ್ಯ ದಾನಪುರಕ್ಕೆ ಭೇಟಿ ನೀಡದೆ ವಾಪಸ್ ತೆರಳಿದ್ದಾರೆ.
ಇವ್ರು ಪೂಜೆ ಮಾಡ್ಕೊಂಡು ಹೋಗೋದಷ್ಟ.
ಈ ಮಟ್ಟಕ್ಕೆ ಆ ಸ್ವಾಮಿಯವ್ರ ಸಮಾನದಲ್ರಿ.
ಏ ತಮ್ಮ, ಅದ್ನೇನ್ ತೆಗಿತಿ ಬಿಡ, ಏನ್ ತೆಗೆದ್ರು ನಾವು ಫೇಸ್ ಮಾಡ್ತೇವಿ. ಅಲ್ಲಿ ನೋಡ್ರಿ.
ಹ್ಞೂ ಹೋಗಿದ್ರು, ಅವ್ರೇನ್ ಅಲ್ಲಿ ಹೋಗ್ಕವಿ ಅಂದಿಲ್ಲ ಅವರು ಸಾಹೇಬ್ರ, ನಾವ ಕರ್ಕೊಂಬರ್ತಿದ್ವಿ. ಈಗ ನಾಸಿಪುರ ಸ್ವಾಮಿಯವ್ರು ಬಂದು ಕರ್ಕೊಂಡ್.
ರಾಜ್ಯದಲ್ಲಿ ಹೃದಯಾಘಾತದಿಂದ ಜೀವ ಕಳೆದುಕೊಳ್ಳುವವರ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಇದರ ಬೆನ್ನಲ್ಲೇ ಬೆಳಗಾವಿಯಲ್ಲಿ ಕರ್ತವ್ಯ ನಿರತ ಎಎಸ್ಐ ಅಧಿಕಾರಿಯೊಬ್ಬರು ಹೃದಯಾಘಾತದಿಂದ ಪ್ರಾಣ ಬಿಟ್ಟಿದ್ದಾರೆ. ಹುಬ್ಬಳ್ಳಿಯ ಎಪಿಎಂಸಿ ಪೊಲೀಸ್ ಠಾಣೆ ಎಎಸ್ಐ ಮೀರಾ ನಾಯಕ್ ಹಾರ್ಟ್ ಅಟ್ಯಾಕ್ನಿಂದ ನಿಧನ ಹೊಂದಿದ್ದಾರೆ. ಗೋಕಾಕ್ ಮಹಾಲಕ್ಷ್ಮೀ ದೇವಿ ಜಾತ್ರೆಯ ಹಿನ್ನೆಲೆಯಲ್ಲಿ ಮೀರಾ ನಾಯಕ್ ಅವರನ್ನ ಭದ್ರತೆಗೆ ನಿಯೋಜನೆ ಮಾಡಲಾಗಿತ್ತು. ಹೀಗಾಗಿ ನಗರದ ಎಸ್ಸಿ ಎಸ್ಟಿ ಬಾಲಕರ ವಸತಿ ನಿಲಯದಲ್ಲಿ ವಾಸ್ತವ್ಯ ಕೂಡ ಹೂಡಿದ್ರು. ಆದರೆ ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಮೀರಾ ನಾಯಕರಿಗೆ ಎದೆ ನೋವು ಕಾಣಿಸಿಕೊಂಡಿದೆ. ಕೂಡಲೇ ತೀವ್ರ ಹೃದಯಾಘಾತದಿಂದ ಜೀವ ಬಿಟ್ಟಿದ್ದಾರೆ. ಇತ್ತ ಮೈಸೂರಿನಲ್ಲಿ ಮುಖ ತೊಳೆಯುತ್ತಾ ಇರುವಾಗಲೇ ವ್ಯಕ್ತಿಯೊಬ್ಬ ಹೃದಯಾಘಾತವಾಗಿ ಮೃತಪಟ್ಟಿದ್ದಾರೆ. ಪುರುಷೋತ್ತಮ ಮೃತ ದುರ್ದೈವಿ. ಇನ್ನು ಟಿ ನರಸೀಪುರ ತಾಲೂಕಿನ ಕುಡ್ಲೂರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಇನ್ನು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಚಿಕ್ಕಮಗಳೂರಿನಲ್ಲಿ ಹೃದಯಾಘಾತಕ್ಕೆ ಮೂವತ್ತೆಂಟು ವರ್ಷದ ಸಲ್ಮಾನ್ ಪಾಷಾ ಬಲಿಯಾಗಿದ್ದಾರೆ. ತರೀಕೆರೆ ಪಟ್ಟಣದ ನಿವಾಸಿ ಸಲ್ಮಾನ್ ಪಾಷಾ ಮೃತ ದುರ್ದೈವಿ. ಸಲ್ಮಾನ್ ಮಧ್ಯರಾತ್ರಿ ಮೊಹರಂ ಜಾಗರಣೆ ಸಂದರ್ಭದಲ್ಲಿ ಏಕಾಏಕಿ ಎದೆನೋವು ಕಾಣಿಸಿಕೊಂಡು ಕುಸಿದು ಬಿದ್ದರು. ಆಸ್ಪತ್ರೆಗೆ ಕರೆದೊಯ್ಯುವಂಥ ಸಂದರ್ಭದಲ್ಲಿ ಸಲ್ಮಾನ್ ಪಾಷಾ ಮೃತಪಟ್ಟಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಹಾರ್ಟ್ ಅಟ್ಯಾಕ್ಗೆ ವ್ಯಕ್ತಿಯೊಬ್ಬರು ಬಲಿಯಾಗಿದ್ದಾರೆ. ಅಜ್ಜಂಪುರ ಪಟ್ಟಣದ ನಲವತ್ತೈದು ವರ್ಷದ ಸಗೀರ್ ಅಹಮದ್ ಮೃತಪಟ್ಟಿದ್ದಾರೆ. ಊಟ ಮಾಡುವ ಸಂದರ್ಭದಲ್ಲಿ ಎದೆನೋವು ಕಾಣಿಸಿಕೊಂಡಿದ್ದು ತಕ್ಷಣವೇ ಕುಸಿದು ಬಿದ್ದು ಸ್ಥಳದಲ್ಲೇ ಸಗೀರ್ ಅಹಮದ್ ಉಸಿರು ಬಿಟ್ಟಿದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ಅತ್ತ ಬ್ಯಾಂಗಲ್ ಬಂಗಾರಿ, ಇತ್ತ ವೈರಲ್ ವೈಯಾರಿ. ಸ್ಯಾಂಡಲ್ವುಡ್ನಲ್ಲಿ ಬಂಗಾರಿ ವೈಯಾರಿದೆ ಟಾಕ್. ಟೀಸರ್, ಟ್ರೇಲರ್, ಇನ್ವಿಟೇಷನ್ ಹಾಡು.
ವಯ್ಯಾರಿ ನೀನೆ ವೈ ಸೊಚ್ಚಿನ ಅಣುಬಾಂಬುನೆ ವೈ ವಯ್ಯಾರಿ ನೀನೆ ವೈ.
ಬಂಗಾರಿ ವೈಯಾರಿ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಇವತ್ತು ನಾವು ಬಂದಿರೋದು ವಿಜಯನಗರ ವಿಧಾನಸಭಾ ಕ್ಷೇತ್ರ ವೀರಭದ್ರ ನಗರಕ್ಕೆ.
ನಾವು ಕೋರ್ಟ್ನಿಂದ ಹತ್ತಂದಿದ್ದೀವಿ, ಡಾಕ್ಯುಮೆಂಟ್ ಮಾಡಿಸಿದೀವಿ ಅಂದ್ಬಿಟ್ಟು ತೊಂದರೆ ಕೊಟ್ಕೊಂಡು ಜನಗಳಿಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ.
ಇಲ್ಲ, ರೋಡ್ಗಳು ಮೇನ್ ಹೋಗಕ್ಕೆ, ರೋಡ್ ಹೋಗಕ್ಕೆ ಬರೋಕ್ಕೆಲ್ಲ ಸರಿ ಇಲ್ಲ.
ಒಂದು ಕಾಗದ ಪತ್ರ ಆಗೋದಕ್ಕೆ ಬಿಡ್ತಾ ಇಲ್ಲ.
ಜಾಗಕ್ಕೆ ಹಕ್ಕುಪತ್ರ ಒಂದು ಬೇಕು.
ಇಲ್ಲೇ ಹಕ್ಕುಪತ್ರ ಕೊಟ್ರೆ ಒಳ್ಳೇದಾಯ್ತು.
ಹಕ್ಕುಪತ್ರ ಬೇಕು.
ಹಕ್ಕುಪತ್ರ ಬೇಕು.
ಬಂದ ತಕ್ಷಣ ಹಕ್ಕುಪತ್ರ ಕೊಟ್ಬಿಡ್ತೀನಿ. ಮೇನ್ ಹಕ್ಕುಪತ್ರ ಇಲ್ಲ.
ಪತ್ರ ಇಲ್ಲ, ಪಕ್ಕಪತ್ರ ಇಲ್ಲ.
ನಾವಿರೋ ಜಾಗಕ್ಕೆ ಒಂದು ಬಿಗಿ ಭದ್ರ.
ನಾವೆಲ್ಲ ದುಡಿಯೋದು, ದುಡ್ದು ಅವ್ರು ಕೊಡೋದು.
ಇದೆಲ್ಲ ನಮ್ದು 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 ಅಂತ ಹೇಳಿ ಮಧ್ಯವರ್ತಿಗಳು ಅವ್ರ ಅವ್ರ ಪಾಲಾಗೋದಕ್ಕೆ ಮಾಡ್ಕೊಳಕ್ ಪ್ರಯತ್ನ ಪಡ್ತಾ ಇದ್ದಾರೆ.
ಸಮಸ್ಯೆ ಐತೆ ಮೇಡಮ್, ಹೆಂಗಿಲ್ಲ.
ಇವ್ರು ಗೆದ್ರೆ ಅವ್ರು ಅವ್ರು ಮಾಡ್ಕೊಡ್ತೀನಿ ಅಂದ್ರೆ, ಅವ್ರು ಗೆದ್ರೆ ಇವ್ರು ಮಾಡ್ಕೊಡ್ತೀನಿ ಅಂದ್ರೆ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
ಬೆಳಗಾವಿ ಜಿಲ್ಲೆಯಲ್ಲಿ ಸಂತೋಷ್ ಜಾರಕಿಹೊಳಿ ದರ್ಪ ಮೆರೆದಿದ್ದಾನೆ. ಬಿಜೆಪಿ ಶಾಸಕ ರಮೇಶ್ ಜಾರಕಿಹೊಳಿ ಪುತ್ರ ಸಂತೋಷ್ ಜಾರಕಿಹೊಳಿ ಗಾಳಿಯಲ್ಲಿ ಗುಂಡು ಹಾರಿಸುವ ಮೂಲಕ ದರ್ಪ ತೋರಿಸಿದ್ದಾನೆ. ಗೋಕಾಕ್ನ ಲಕ್ಷ್ಮೀದೇವಿ ಜಾತ್ರೆಯಲ್ಲಿ ಪೊಲೀಸ್ನವರ ಎದುರೇ ಸಂತೋಷ್ ಜಾರಕಿಹೊಳಿ ಬಂದೂಕಿನಿಂದ ಗುಂಡು ಹಾರಿಸಿದ್ದಾನೆ. ಸಂತೋಷ್ ಗುಂಡು ಹಾರಿಸಿದ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಗೋಕಾಕ್ನ ಶಹರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕರ್ತವ್ಯಕ್ಕೆ ಹಾಜರಾಗಿ ಒಂದು ವರ್ಷ ಕಳೆದ ಹಿನ್ನೆಲೆ ರೌಡಿ ಶೀಟರ್ ಜೊತೆ ಪೊಲೀಸಪ್ಪ ಸಂಭ್ರಮಾಚರಣೆ ಮಾಡಿ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಈ ಘಟನೆ ಬೆಳಗಾವಿ ಜಿಲ್ಲೆಯ ಕುಡಚಿ ಪಟ್ಟಣದಲ್ಲಿ ನಡೆದಿದೆ. ರೌಡಿ ಶೀಟರ್ ಜಾಕೀರ್ ಸುಂದರವಾಡಿ ಹಾಗೂ ಕುಮಾರ ಶಿಂದೆ ಜೊತೆ ಕುಡಚಿ ಪಿಎಸ್ಐ ಪ್ರೀತಂ ನಾಯ್ಕ ಠಾಣೆಯಲ್ಲೇ ವಾರ್ಷಿಕೋತ್ಸವ ಆಚರಿಸಿಕೊಂಡಿದ್ದಾರೆ. ಇನ್ನು ರೌಡಿಗಳ ಜೊತೆ ಕುಡಚಿ ಪಿಎಸ್ಐ ನಂಟು ಹೊಂದಿದ್ದಾರಾ ಎಂಬ ಪ್ರಶ್ನೆ ಹುಟ್ಟು ಹಾಕಿದೆ. ಸಂಭ್ರಮಾಚರಣೆ ಫೋಟೋ ಜಾಲತಾಣದಲ್ಲಿ ವೈರಲ್ ಆಗಿದ್ರೂ ಹಿರಿಯ ಅಧಿಕಾರಿಗಳು ಮಾತ್ರ ಕಂಡೂ ಕಾಣದಂತೆ ಸುಮ್ಮನೆ ಕುಳಿತಿದ್ದು ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ತನ್ನ ಪ್ರೀತಿಗೆ ಪೊಲೀಸ್ನವರು ಅಡ್ಡಿಪಡಿಸಿದ್ದಾರೆ ಎಂಬ ಕಾರಣಕ್ಕೆ ಯುವಕನೊಬ್ಬ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಚಿಕ್ಕಬಳ್ಳಾಪುರದ ಕೌರನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಇತ್ತೀಚೆಗೆ ಮದುವೆಯಾಗಿದ್ದ ಯುವತಿ ಪೋಷಕರಿಂದ ಪೊಲೀಸ್ನವರು ಹಣ ಪಡೆದು ಯುವಕನನ್ನ ಹೆದರಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಪೊಲೀಸ್ನವರ ನಡೆಗೆ ಬೇಸತ್ತ ಯುವಕ ಶೇಖರ್ ಆತ್ಮಹತ್ಯೆ ಮಾಡಿಕೊಳ್ಳಲಿಕ್ಕೆ ಯತ್ನಿಸಿದ್ದಾನೆ. ಏನೋ ಮಹಿಳಾ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಐದು ಲಕ್ಷ ಲಂಚ ಪಡೆದು ನಮ್ಮಿಬ್ಬರನ್ನ ದೂರ ಮಾಡಿದ್ದಾರೆ ಅಂತ ಶೇಖರ್ ಆರೋಪಿಸಿದ್ದಾರೆ. ಕೆರೆಯಲ್ಲಿ ಈಜಾಡ್ಲಿಕ್ಕೆ ಹೋಗಿ ವಿದ್ಯಾರ್ಥಿ ಮೃತಪಟ್ಟಿರುವ ಘಟನೆ ಚಿಕ್ಕಮಗಳೂರಿನ ಉಪ್ಪಳ್ಳಿ ಬಡಾವಣೆಯಲ್ಲಿ ನಡೆದಿದೆ. ವಿದ್ಯಾರ್ಥಿ ಭಾನುಪ್ರಕಾಶ್ ಮೃತ ದುರ್ದೈವಿ. ಶಾಲೆ ರಜೆ ಇದ್ದ ಕಾರಣ ಭಾನುಪ್ರಕಾಶ್ ಸ್ನೇಹಿತರ ಜೊತೆ ಈಜಾಡ್ಲಿಕ್ಕೆ ಹೋಗಿದ್ದ ಈ ಸಂದರ್ಭದಲ್ಲಿ ಭಾನುಪ್ರಕಾಶ್ ಸಾವನ್ನಪ್ಪಿದ್ದಾನೆ.
ನಿಧಾನ ಸರ್, ನಿಧಾನ ನಿಧಾನ ನಿಧಾನ.
ಇಲ್ಲ ಇಲ್ಲ
ಚೂರ್
ಮನೆಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಅತ್ತೆ ಹಾಗೂ ಸೊಸೆ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಮೈಸೂರು ಜಿಲ್ಲೆಯ ಒಡ್ಡರಗುಡಿಯಲ್ಲಿ ನಡೆದಿದೆ. ಅತ್ತೆ ಈರಮ್ಮ ಮತ್ತು ಸೊಸೆ ಶಾಂತಲಾ ಪ್ರಾಣಾಪಾಯದಿಂದ ಪಾರಾದವರು. ಇನ್ನು ಸಿಲಿಂಡರ್ ಬ್ಲಾಸ್ಟ್ನಿಂದ ಮನೆಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಭಸ್ಮವಾಗಿದ್ದಾವೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಭೇಟಿ ನೀಡಿ ಬೆಂಕಿ ನಂದಿಸಿದ್ರು. ಘಟನಾ ಸಂಬಂಧ ಹುಣಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಲ್ಲೇ ಕಳಿಸ್ತೀರ.
ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಕೊಪ್ಪ ತಾಲೂಕಿನ ಬಿಲ್ಗದ್ದೆ ಗ್ರಾಮದಲ್ಲಿ ವರುಣಾರ್ಭಟಕ್ಕೆ ಕೆಲ ಮನೆಯ ಮೇಲ್ಛಾವಣಿಗಳಿಗೆ ಹಾನಿಯಾಗಿದೆ. ನಿರಂತರ ಮಳೆಯಿಂದ ಕಸ್ತೂರಿ ಎಂಬುವವರಿಗೆ ಸೇರಿದ ಮನೆಯ ಮೇಲ್ಛಾವಣಿ ಅರ್ಧಕ್ಕೆ ಮುರಿದು ಬಿದ್ದಿದೆ. ಸ್ಥಳಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಮಾಡ್ತದೆ ಅದು.
ನಿರಂತರ ವರುಣಾರ್ಭಟಕ್ಕೆ ಕಾರವಾರದ ಬಾಳೆಮನೆ ಬಳಿ ಗುಡ್ಡ ಕುಸಿತವಾಗಿದೆ. ಗುಡ್ಡ ಕುಸಿತ ಉಂಟಾಗಿದ್ದರಿಂದ ಕದ್ರಾ ಕೊಡಸಳ್ಳಿ ರಸ್ತೆ ಮಾರ್ಗ ಸಂಪೂರ್ಣ ಬಂದ್ ಮಾಡಲಾಗಿದೆ. ಮಣ್ಣು ತೆರವು ಮಾಡ್ತಾ ಮಾಡಿದರೆ ಮತ್ತೆ ಗುಡ್ಡ ಕುಸಿತದ ಭೀತಿ ಎದುರಾಗಿದ್ದು ಸದ್ಯಕ್ಕೆ ಮಣ್ಣು ತೆರವು ಮಾಡದಿರಲಿಕ್ಕೆ ನಿರ್ಧಾರ ಮಾಡಲಾಗಿದೆ. ರಸ್ತೆ ಬಂದ ಹಿನ್ನೆಲೆ ಪರ್ಯಾಯ ರಸ್ತೆ ಬಳಸಲಿಕ್ಕೆ ಸಾರ್ವಜನಿಕರಿಗೆ ಸೂಚನೆ ನೀಡಲಾಗಿದೆ. ಏನೋ ಗುಡ್ಡ ಕುಸಿತದ ಸಂಪೂರ್ಣ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಹುಲಿಗಳ ಆತಂಕ ಎದುರಾಗಿದೆ. ನಂಜನಗೂಡು ತಾಲೂಕಿನ ಮಡುವನಹಳ್ಳಿಯಲ್ಲಿ ಹುಲಿ ದಾಳಿಗೆ ಮೂರು ಹಸುಗಳು ಬಲಿಯಾಗಿವೆ. ನಿಜಲಿಂಗಪ್ಪ ಮತ್ತು ಮಹೇಶ್ ಎಂಬುವವರಿಗೆ ಸೇರಿದ ಹಸುಗಳು ಮೃತಪಟ್ಟಿವೆ. ಇನ್ನು ಮಡುವಿನಹಳ್ಳಿ ಹಾಡ್ಯ ಗ್ರಾಮಗಳ ಸುತ್ತಮುತ್ತ ಹುಲಿಗಳ ಓಡಾಟದ ದೃಶ್ಯ ಅರಣ್ಯ ಇಲಾಖೆಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕೂಡಲೇ ಹುಲಿ ಸೆರೆ ಹಿಡಿಯುವಂತೆ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಇವತ್ತಂತೂ ಇವತ್ತು ಕಳ್ಕೊಬಿಡ್ತೀರಿ. ಅದು ಬಟ್ ಏನಂದ್ರೆ ಏನಂತೇಳಿ ಅಕಸ್ಮಾತ್ ಜೀವನದಲ್ಲಿ ಅವ್ರ ಜೀವನ ಈಗ ಏನು ಮಾಡ್ಬೇಕು? ಈಗ ಇವತ್ತು ಹತ್ತು ಲೀಟ್ರ್ ಹಾಲು ಕೊಡ್ತಿರು, ಸಾಯಂಕಾಲ ಹೋಗಿ ಹತ್ತು ಲೀಟ್ರ್ ಹಾಲು ಹಾಕ್ತರು, ಅವ್ನ ಕಾ ಅವ್ನ ಕತೆ ಮುಗೀತು. ಏನು ಮಾಡೋದು ಸರ್ ಈಗ?
ಒಂದು ಹದಿನೈದು ವ್ಯವಸ್ಥೆ ಮಾಡ್ಕೊಡಿ. ಹಾಗಂತ.
ಉಮೇಶ ಅದೆಲ್ಲ ನೋಡ್ಕಪ್ಪ ಜವಾಬನ. ಮುಳ್ಳು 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 ಕಡ ಮೇಲೆ ನಿನ್ ಪಕ್ಕದಲ್ಲಿ. ಸ್ಪೆಷಲ್ ಬಡಿಗೆ.
ನಮ್ಮ ಕರ್ನಾಟಕ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ಅತ್ತ ಬ್ಯಾಂಗಲ್ ಬಂಗಾರಿ, ಇತ್ತ ವೈರಲ್ ವೈಯಾರಿ. ಸ್ಯಾಂಡಲ್ವುಡ್ನಲ್ಲಿ ಬಂಗಾರಿ ವೈಯಾರಿದೆ talk. Teaser trailer invitation one.
Viral ವೈಯಾರಿ ನೀನೆ ವೈ ಸೊಚ್ಚಿನ ಅಣುಬಾಂಬುನೆ ವೈರಲ್ ವೈಯಾರಿ ನೀನೆ
ಬಂಗಾರಿ ವೈಯಾರಿ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಇವತ್ತು ನಾವು ಬಂದಿರೋದು ವಿಜಯನಗರ ವಿಧಾನಸಭಾ ಕ್ಷೇತ್ರ ವೀರಭದ್ರ ನಗರಕ್ಕೆ.
ನಾವು ಕೋರ್ಟ್ನಿಂದ ಹತ್ತಂದಿದ್ದೀವಿ, ಡಾಕ್ಯುಮೆಂಟ್ ಮಾಡಿಸಿದೀವಿ ಅಂದ್ಬಿಟ್ಟು ತೊಂದರೆ ಕೊಟ್ಕೊಂಡು ಜನಗಳಿಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ.
ಇಲ್ಲ, ರೋಡ್ಗಳು ಮೇನ್ ಹೋಗಕ್ಕೆ ರೋಡ್ ಹೋಗಕ್ಕೆ ಬರೋಕ್ಕೆಲ್ಲ ಸರಿ ಇಲ್ಲ.
ಒಂದು ಕಾಗದ ಪತ್ರ ಆಗೋದಕ್ಕೆ ಬಿಡ್ತಾ ಇಲ್ಲ.
ಜಾಗಕ್ಕೆ ಹಕ್ಕುಪತ್ರ ಒಂದು ಬೇಕು.
ಇಲ್ಲೇ ಹಕ್ಕುಪತ್ರ ಕೊಟ್ರೆ ಒಳ್ಳೇದಾಯ್ತು.
ಹಕ್ಕುಪತ್ರ ಬೇಕು.
ಹಕ್ಕುಪತ್ರ ಬೇಕು.
ಬಂದ ತಕ್ಷಣ ಹಕ್ಕುಪತ್ರ ಕೊಟ್ಬಿಡ್ತೀನಿ. ಮೇನ್ ಹಕ್ಕುಪತ್ರ ಇಲ್ಲ.
ಪತ್ರ ಇಲ್ಲ, ಪಕ್ಕಪತ್ರ ಇಲ್ಲ.
ನಾವಿರೋ ಜಾಗಕ್ಕೆ ಒಂದು ಬಿಗಿ ಭದ್ರತೆ.
ನಾವೆಲ್ಲ ದುಡಿಯೋದು, ದುಡ್ದು ಅವ್ರು ಕೊಡೋದು.
ಇದೆಲ್ಲ ನಮ್ದು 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 ಅಂತ ಹೇಳಿ ಮಧ್ಯವರ್ತಿಗಳು ಅವ್ರ ಅವ್ರ ಪಾಲಾಗೋದಕ್ಕೆ ಮಾಡ್ಕೊಳಕ್ ಪ್ರಯತ್ನ ಪಡ್ತಾ ಇದ್ದಾರೆ.
ಸಮಸ್ಯೆ ಐತೆ ಮೇಡಮ್, ಹೆಂಗಿಲ್ಲ.
ಇವ್ರು ಗೆದ್ರೆ ಅವ್ರು ಅವ್ರು ಮಾಡ್ಕೊಡ್ತೀನಿ ಅಂದ್ರೆ, ಅವ್ರು ಗೆದ್ರೆ ಇವ್ರು ಮಾಡ್ಕೊಡ್ತೀನಿ ಅಂದ್ರೆ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
ನಾನೇ ಮೊದಲ ಕೊಡುವ ಅಭಿನೇತ್ರಿ ನಟಿ ರಶ್ಮಿಕಾ ಮಂದಣ್ಣ ವಿವಾದ. ರಶ್ಮಿಕಾ ವಿರುದ್ಧ ಆಕ್ರೋಶ, ಏಕಾಏಕಿ ಇಂಥ ಹೇಳಿಕೆ ನೀಡಿದ್ದೇಕೆ?
You know, in Coorg community, again, nobody's ever entered film industry. Mm-hmm. Um, I think I'm the first one.
ಕೊಡಗಿನಿಂದ ಕನ್ನಡಕ್ಕೆ ಬಂದ ನಟರೆಷ್ಟು? ಕೊಡಗಿನ ಕಾಣಿಕೆ ಎಂತಾದ್ದು? ಕೊಡಗಿನ ಕಾಣಿಕೆ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
என் நெஞ்சில் குடியிருக்கும்
ಸಿಎಂ ಅಭ್ಯರ್ಥಿ ನಾನೇ ಎಂದ ದಳಪತಿ. ತಮಿಳುನಾಡಿನಲ್ಲಿ ವಿಜಯ್ ಕಿಚ್ಚು. ಮೈತ್ರಿ ಮಾತೇ ಇಲ್ಲ. ಬಿಜೆಪಿ ಡಿಎಂಕೆ ವಿರುದ್ಧ ಜನನಾಯಕನ್ ಗುಡುಗು. ಕಟೌಟ್ ಕಂಡು ಕೈ ಮುಗಿಯುವ ಅಭಿಮಾನಿ ದಳಪತಿಗೆ ವೋಟ್ ಹಾಕ್ತಾನ. ತಮಿಳುನಾಡಿನಲ್ಲಿ ವಿಧಾನಸಭೆ ಚುನಾವಣೆ ಕಾವು. ಸಿಎಂ ಆಗ್ತಾರಾ ದಳಪತಿ?
ನಮಗೆ ಹಂಡ್ರೆಡ್ ಪರ್ಸೆಂಟ್
ದಳಪತಿ ತಮಿಳು ಅಧಿಪತಿ. ವೀಕ್ಷಿಸಿ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
Welcome back. Bengaluru ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ದೊಡ್ಡ ಹೆಜ್ಜಾಜಿ ಕಾಲೋನಿಯಲ್ಲಿ ಸರ್ಕಾರಿ ಜಾಗದಲ್ಲಿರುವ ಗುಡಿಸಲು ಮತ್ತು ಮನೆಗಳನ್ನು ತೆರವು ಮಾಡಲಾಗಿದೆ. ಏಕಾಏಕಿ ಪಂಚಾಯಿತಿ ಅಧಿಕಾರಿಗಳು ಜೆಸಿಬಿ ತಂದು ಮನೆಯಲ್ಲಿದ್ದ ವಸ್ತುಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಹ ಬಿಡದೆ ದೌರ್ಜನ್ಯ ನಡೆಸಿದ್ದಾರೆ. ಸದ್ಯ ಇದ್ದಿದ್ದೊಂದು ಗುಡಿಸಲು ಮನೆಗಳನ್ನು ಕಳೆದುಕೊಂಡು ಜನ ಈಗ ಕಂಗಾಲಾಗಿದ್ದಾರೆ. ಅಧಿಕಾರಿಗಳ ದೌರ್ಜನ್ಯದಿಂದ ನ್ಯಾಯ ಕೊಡಿಸಿ ಅಂತ ಸಂತ್ರಸ್ತರು ಕಣ್ಣೀರು ಹಾಕಿದ್ದಾರೆ.
ಎಷ್ಟು ವರ್ಷದಿಂದ ಇದ್ರಿ ಇಲ್ಲಿ ನೀವು?
ನಾವು ನಲ್ವತ್ತು ವರ್ಷದಿಂದ ಇರೋದಿಲ್ಲಿ. ನಲ್ವತ್ತು ವರ್ಷದಿಂದ ಜೀವನ ಜೀವನ ಮಾಡ್ತಾ ಇದೀವಿ.
ಕಂದಾಯ ಕಟ್ತಿದ್ರಾ?
ಕಂದಾಯ ಯಾವ್ದು ಇಲ್ಲ. ರೆವಿನ್ಯೂ ಸೆಕ್ರೆಟರಿಯಿಂದ ಇವರು
ಬೆಂಗಳೂರು ಹೊರವಲಯದಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿದೆ. ದೊಡ್ಡಬಳ್ಳಾಪುರದ ಗುಳ್ಯ ಗ್ರಾಮದಲ್ಲಿ ಓರ್ವ ದಲಿತ ಮಹಿಳೆಗೆ ದೇಗುಲ ಪ್ರವೇಶ ಮಾಡದಂತೆ ಕೆಲ ಊರಿನ ಮುಖಂಡರು ಬೆದರಿಕೆ ಹಾಕಿದ್ರು. ಕೂಡಲೇ ದಲಿತ ಮಹಿಳೆ ಅಧಿಕಾರಿಗಳಿಗೆ ದೂರನ್ನು ಕೂಡ ಕೊಟ್ಟರು. ಬಳಿಕ ಗ್ರಾಮಕ್ಕೆ ಆಗಮಿಸಿದ ಅಧಿಕಾರಿಗಳು ಊರಿನ ಮುಖಂಡರ ಜೊತೆ ಶಾಂತಿ ಸಭೆ ನಡೆಸಿ ದಲಿತ ಮಹಿಳೆಗೆ ದೇಗುಲ ಪ್ರವೇಶಕ್ಕೆ ಅವಕಾಶ ಮಾಡಿಕೊಟ್ರು.
ನಮ್ಗೆ ಪೂಜೆ ಸಾಮಾನ್ಯ ಒಳಗೆ ಎತ್ಕೊಂಡು ಹೋಗ್ತಾರೆ, ನಮ್ಮನ್ನ ಎತ್ಕೊಂಡು ಹೋಗ್ತಾರೆ.
ಮೇಡಮ್ ಪೂಜೆ ಮಾಡಿ ಬಂದ್ರಲ್ವಾ?
ಈಗ ಮಾಡ್ಬಂದ್ರು, ಇಷ್ಟ ದಿನದಿಂದ ಮಾಡಿಲ್ವಲ್ಲ ಮೇಡಮ್, ನಾವು ಹೋಗಿರ್ಲಲ್ಲ.
ಅಲ್ಲ, ಈಗ ಸಂತೋಷ, ನೀವು ನಮ್ ಗಮನಕ್ಕೆ ತಂದಿದ್ರಿ, ತಾಲೂಕು ಇವ್ರು ಬಂದಾರೆ, ಸೋಷಿಯಲ್ ವೆಲ್ಫೇರ್ ಬಂದಾರೆ, ನಾವು ಬಂದಿದ್ವಿ, ಏನು ತೊಂದರೆ ಇಲ್ಲ, ಆಯ್ತು, ನೀವು ತಂದಿದ್ದು ಒಳ್ಳೇದಾಯ್ತು. ಎಲ್ಲ ಬೇರೆ ತರ.
ಪೊಲೀಸ್ ಸ್ಟೇಷನ್ ಸರ್, ನಾನು ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋದೆ. ಅವರು ಇದಕ್ಕೋಸ್ಕರನೇ ಆಫೀಸ್ ಇದೆಯಮ್ಮ, ನೀವು ಅಬಕಾರಿ ಆಫೀಸ್ ಹತ್ರನೇ.
ದೇವನಹಳ್ಳಿಯ ಎ ಡಬಲ್ ಇ ಲಕ್ಷ್ಮೀಕಾಂತ್ ವರ್ಗಾವಣೆ ಮಾಡುವಂತೆ ವಿದ್ಯುತ್ ಗುತ್ತಿಗೆದಾರರು ಪ್ರತಿಭಟನೆ ನಡೆಸಿದ್ರು. ನಗರದ ಪ್ರವಾಸಿ ಮಂದಿರದ ಎದುರು ವಿದ್ಯುತ್ ಗುತ್ತಿಗೆದಾರರು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ಹೊರಹಾಕಿದ್ರು. ಯಾರದೋ ತಪ್ಪು ಮತ್ಯಾರಿಗೋ ಹೊರೆ ಎಂಬಂತೆ ಗುತ್ತಿಗೆದಾರರಿಗೆ ಬರೆ ಎಳೆಯಲಾಗ್ತಾ ಇದೆ. ದೇವನಹಳ್ಳಿ ಎ ಡಬಲ್ ಇ ಲಕ್ಷ್ಮೀಕಾಂತ್ ಸಣ್ಣ ಸಣ್ಣ ಕಟ್ಟಡಗಳಿಗೂ ಓಸಿ ಮತ್ತು ಸಿಸಿ ಕೇಳ್ತಾ ಇದ್ದಾರೆ. ಸುಪ್ರೀಂ ಆದೇಶದ ಪ್ರಕಾರ ಐವತ್ತು ಚದರ ಅಡಿ ನಿವೇಶನಗಳಿಗೆ ಓಸಿ ಸಿಸಿ ಪ್ರಮಾಣ ಪತ್ರ ವಿನಾಯಿತಿ ಇದೆ. ಆದರೂ ಲಕ್ಷ್ಮೀಕಾಂತ್ ಗುತ್ತಿಗೆದಾರರ ಮೇಲೆ ದರ್ಪ ತೋರಿಸ್ತಾ ಇದ್ದಾರೆ. ನಾನು ಎಚ್ ಕೆ ಮುನಿಯಪ್ಪ ಆಪ್ತ, ಏನು ಮಾಡ್ಕೊಳ್ತೀರೋ ಆಮೇಲೆ ನಾನು ನೋಡ್ಕೊಳ್ತೀನಿ, ಇನ್ನು ಐದು ವರ್ಷ ಇದೇ ಜಾಗದಲ್ಲಿ ಇರ್ತೀನಿ, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಏನೋ ಎ ಡಬಲ್ ಇ ನಡೆಗೆ ಬೇಸತ್ತ ವಿದ್ಯುತ್ ಗುತ್ತಿಗೆದಾರರು ಕೂಡಲೇ ಎ ಡಬಲ್ ಇ ಲಕ್ಷ್ಮೀಕಾಂತ್ ವರ್ಗಾವಣೆ ಮಾಡಿ ಅಂತ ಮನವಿ ಮಾಡಿಕೊಂಡ್ರು.
ದೇವನಹಳ್ಳಿ ಎ ಡಬ್ಲ್ಯೂ ಅವರು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಈ ಗುತ್ತಿಗೆ.
ಕೇಳಕ್ ಹೋದ್ರೆ ನನಗೆ ಮಿನಿಸ್ಟರ್ ಪವರ್ ಐತೆ, ಕೆ ಎಚ್ ಮುನಿಯಪ್ಪನವ್ರ ಸಪೋರ್ಟ್ ಐತೆ, ಅದರಿಂದ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನೀವೇನ್ ಬೇಕೋ ಮಾಡ್ಕೊ ಹೋಗ್ರಿ ಅನ್ನೋ ಥರದಲ್ಲೂ ಮಾತಾಡ್ತಾರೆ.
ಐದು ವರ್ಷ ನಾನು ಇಲ್ಲೇ
ಐದು ವರ್ಷ ಬೇಕಾದ್ರೂ ನಾನು ಇಲ್ಲೇ ಇರ್ತೀನಿ, ನಾನು ಯಾರು ಚೇಂಜ್ ಮಾಡ್ಸೋಕ್ಕಾಗಂಗಿದ್ರೆ ಮಾಡ್ಸೋಗ್ರಿ ಅನ್ನೋ ಥರದಲ್ಲೂ ಮಾತಾಡ್ತಾರೆ.
ನಾನು ಪರ್ಮಿಷನ್ ಕೊಟ್ಟಿದ್ದಾರೆ.
ಇದನ್ನೆಲ್ಲ ನೋಡ್ತಾ ಇದ್ರೆ ಸಾರ್ವಜನಿಕರಿಗೆ ಅಲ್ದೇನೆ ಗುತ್ತಿಗೆದಾರರಿಗೂ ಅಲ್ದೇನೆ ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತಾ ಇದೆ.
ಒಬ್ಬ ಅಧಿಕಾರಿಯಾಗಿ ಗುತ್ತಿಗೆದಾರರು ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಮಾಡ್ತಿದ್ದಾರೆ.
ಅಧಿಕ ಹೌದು, ಗುತ್ತಿಗೆದಾರರೇ ಅಂತಲ್ಲ, ಜನರಿಗೂ ತೊಂದರೆ ಆಗಿದೆ. ಸಣ್ಣ ಪುಟ್ಟ ಕೆಲವೆಲ್ಲನೂ ಬೇರೆ ಒಂದು ಕುರಿ ಶೆಡ್ ಕಟ್ಟಿರ್ತಾರೆ, ಅದಕ್ಕೆ ಓಸಿ ಬೇಕಿಲ್ಲ, ಓಸಿ ಇಲ್ದೇನೆ ಅದಕ್ಕೆ ಕರೆಂಟೇ ಕೊಡ್ತಾ ಇಲ್ಲ. ಕುಡಿಯೋ ನೀರಿಗೂ ಅಷ್ಟೇನೆ ಈ ತರ.
ಹಾವೇರಿ ಜಿಲ್ಲೆಯ ಮುದ್ದಿನಕೊಪ್ಪ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡಿ ಅಂತ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಶಾಲೆಯ ಕಟ್ಟಡ ಸಂಪೂರ್ಣ ಪಾಳು ಬಿದ್ದಿದೆ. ಮಳೆ ಬಂದರೆ ಸಾಕು ಶಾಲೆಯೆಲ್ಲ ಸೋತು ಸೋರುತ್ತೆ, ನೀರಿನ ವ್ಯವಸ್ಥೆ ಇಲ್ಲ, ಕಾಂಪೌಂಡ್ ಕೂಡ ಇಲ್ಲ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಿ ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಮಕ್ಕಳ ಬಗ್ಗೆ ಈಗ ನಾವು ಒಂದು ಐದು ತಿಂಗಳಿಂದ ನಾನು ಇಲ್ಲಿ ಬಂದಿದ್ದೀನಿ. ನಾನು ಬಂದಾಗಿಂದ ನೋಡ್ತಾ ಇದ್ದಾಗ ಇಲ್ಲಿ ಸ್ವಲ್ಪ ಅಡ್ಡಾಡಿ ಎಲ್ಲ ಊರನ್ನವರು, ಪ್ರಮುಖರು, ಎಸ್ ಡಿ ಎಂ ಸಿಯರು, ಆಮೇಲೆ ಮಕ್ಕಳ ಬಗ್ಗೆ ಎಲ್ಲರ ಬಗ್ಗೆ ನಾನು ಕೇಳ್ಕೊಂಡಾಗ ನಮ್ಮ ಈ ಶಾಲೆ ಗ್ರೌಂಡು, ಶಾಲೆಯ ವಾತಾವರಣದಲ್ಲಿ ಸ್ವಲ್ಪ ಸಮಸ್ಯೆಗಳಿರೋದು ನಿಜ. ಅವುಗಳ ಬಗ್ಗೆ ನಾವು ಈಗಾಗಲೇ ಪಿ ಡಿ ಒದವರಿಗೂ ಇಲಾಖೆಯವರಿಗೂ ಕೆಲವೊಂದು ಗಮನಕ್ಕೆ ತಂದಿದ್ದೀವಿ. ಅವರು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ. ಈಗ ಆಲ್ರೆಡಿ ನಮಗೆ ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳಿಗೆ ಶೌಚಾಲಯ ಇದ್ದಿಲ್ಲ, ಅದು ಈಗಾಗಲೇ ನಡೀತಾ ಇದೆ. ಹಾಗೂ ಪಿ ಡಿ.
ಬಾಗಲಕೋಟೆ ಜಿಲ್ಲೆಯಲ್ಲಿ ರಸ್ತೆ ದುರಸ್ತಿಗೊಳಿಸಿ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಸಿಕ್ಕೇರಿ ನೀರಲಕೇರಿ ಗ್ರಾಮದ ಜನ ಬಾದಾಮಿಗೆ ಹೋಗಲಿಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಈಗಾಗಲೇ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ನಿರ್ಮಾಣಕ್ಕೆ ಟೆಂಡರ್ ಆಗಿದೆ, ಆದರೂ ಕೂಡ ಕಾಮಗಾರಿ ಪ್ರಾರಂಭ ಆಗಿಲ್ಲ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಿ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಮಲೆನಾಡಿನ ಜನರ ಬಹುಬೇಡಿಕೆಯಾಗಿದ್ದ ಸಿಗಂದೂರು ಸೇತುವೆ ಇನ್ನು ಕೆಲವೇ ದಿನಗಳಲ್ಲಿ ಪೂರ್ಣಗೊಳ್ಳಲಿದೆ. ಸಾಗರದಲ್ಲಿ ಶರಾವತಿ ಹಿನ್ನೀರಿನ ನಿರ್ಮಾಣ ಆಗ್ತಾ ಇರುವ ಸಿಗಂದೂರು ಸೇತುವೆ ಕಾಮಗಾರಿ ಸಂಪೂರ್ಣ ಮುಗಿದಿದೆ. ಇನ್ನು ಬರೋಬ್ಬರಿ ಏಳು ವರ್ಷಗಳ ಬಳಿಕ ಈ ಸೇತುವೆ ಪೂರ್ಣಗೊಂಡಿದೆ. ಹಲವು ವರ್ಷಗಳ ಹಿಂದೆ ಸೇತುವೆಗಾಗಿ ಕಾಗೋಡು ತಿಮ್ಮಪ್ಪ, ಬೇಳೂರು ಗೋಪಾಲಕೃಷ್ಣ ಸೇರಿದಂತೆ ಹಲವರು ಪ್ರತಿಭಟನೆ ಕೂಡ ನಡೆಸಿದ್ರು. ಇದೀಗ ಹಲವು ವರ್ಷಗಳ ಕನಸು ನನಸಾಗ್ತಾ ಇದೆ. ಬೂಕರ್ ಪ್ರಶಸ್ತಿ ವಿಜೇತೆ ಲೇಖಕಿ ಬಾನು ಮುಷ್ತಾಕ್ ಮೈಸೂರಿನ ಸುತ್ತೂರು ಮಠಕ್ಕೆ ಭೇಟಿ ನೀಡಿದರು. ಮೈಸೂರಿನ ಸುತ್ತೂರು ಶಾಖಾ ಮಠಕ್ಕೆ ಭೇಟಿ ನೀಡಿ ಶ್ರೀಗಳ ಆಶೀರ್ವಾದವನ್ನು ಪಡೆದರು. ಬಳಿಕ ಶ್ರೀಗಳ ಜೊತೆ ಬೂಕರ್ ಪ್ರಶಸ್ತಿ ವಿಜೇತೆ ಕೃತಿ ಬಗ್ಗೆ ಚರ್ಚೆಯನ್ನು ಮಾಡಿದರು. ಬೆಳಗಾವಿಯ ಪರಮಾನಂದವಾಡಿ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮರು ಸೌಹಾರ್ದತೆಯಿಂದ ಮೊಹರಂ ಹಬ್ಬವನ್ನು ಆಚರಿಸಿದರು. ಮೊಹರಂ ಹಬ್ಬದ ಪ್ರಯುಕ್ತ ಭಕ್ತರೆಲ್ಲ ದೇವರ ಕೊಂಡದಲ್ಲಿ ಹೋಳಿಗೆ ಸೇರಿದಂತೆ ವಿವಿಧ ಖಾದ್ಯಗಳನ್ನು ಕೊಂಡದಲ್ಲಿ ಹಾಕಿ ಹರಕೆಯನ್ನು ತೀರಿಸಿದ್ರು. ಇನ್ನು ಕೊಂಡದಲ್ಲಿರುವ ಖಾದ್ಯ ತಿಂದರೆ ಬೇಡಿಕೊಂಡ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಎಂಬ ನಂಬಿಕೆ ಅಲ್ಲಿಯ ಜನರದ್ದು ಅಂತ ಹೇಳಲಾಗ್ತಾ ಇದೆ. ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.